ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಅಭಿಮಾನಿಗಳು ವಿಶೇಷ ಹರಕೆಯನ್ನು ಕಟ್ಟಿದ್ದಾರೆ. ರಾಯಭಾಗದ ಚಿಂಚಲಿಯಲ್ಲಿ ಬೇವಿನ ಮರದಲ್ಲಿ ಆಲದ ಸಸಿ ನಾಟಿ ಮಾಡಿದ್ದು, ಈ ಗಿಡ ಬೆಳೆದ್ರೆ ಸತೀಶ್ ಸಿಎಂ ಆಗ್ತಾರೆ ಅನ್ನೋ ಸಂಕಲ್ಪವನ್ನ ಮಾಡಿದ್ದಾರೆ. ಅವರ ಸಂಕಲ್ಪದಂತೆ ಬೇವಿನ ಮರದಲ್ಲಿ ಆಲದ ಮರ ಬೆಳೆದಿದೆ. ಈಗಾಗಲೇ ನಮ್ಮವರು ಎಂಪಿ ಆಗಿದ್ದಾರೆ. ಆ ಮೂಲಕ ನಮ್ಮ ಕನಸು ಸಾಕಾರವಾಗಿದೆ. ಈಗ ಸತೀಶ್ ಸಾಹೇಬ್ರು ಸಿಎಂ ಆಗ್ಲಿ ಅಂತ ಸಂಕಲ್ಪ ಮಾಡಿ ಸಸಿಯನ್ನು ನೆಟ್ಟಿದ್ವು. ಅವರು ಕೂಡ ಸಿಎಂ ಆಗ್ತಾರೆ ಅನ್ನೋ ಸುಳಿವು ಸಿಕ್ಕಿದೆ ಅಂತ ಬೆಂಬಲಿಗರು ವಿಡಿಯೋದಲ್ಲಿ ಹಂಚಿಕೊಂಡಿದ್ದಾರೆ. ರಾಜ್ಯದಲ್ಲಿ 9 ವಿವಿ ಬಂದ್ ಮಾಡುವ ರಾಜ್ಯ ಸರ್ಕಾರದ ನಿರ್ಧಾರವನ್ನು ಖಂಡಿಸಿ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಲ್ಲಿ ಎಬಿವಿಪಿ ಪ್ರತಿಭಟನೆ ನಡೆಸಿತು. ನಗರದ ಬಸ್ ಸ್ಟ್ಯಾಂಡ್ ಸರ್ಕಲ್ ಅಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸಿದ ಎಬಿವಿಪಿ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನು ನಡೆಸಿದರು. ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ ವಿದ್ಯಾರ್ಥಿಗಳ ಆಕ್ರೋಶ ಹೆಚ್ಚಾಗಿತ್ತು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಧಿಕ್ಕಾರ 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 ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ರೈತರ ಭೂಸ್ವಾಧೀನ ಪರಿಹಾರ ಕೊಡದ ಹಿನ್ನೆಲೆ ಧಾರವಾಡ ಸಣ್ಣ ನೀರಾವರಿ ಇಲಾಖೆ ಕಚೇರಿಯನ್ನ ಕೋರ್ಟ್ ಜಪ್ತಿ ಮಾಡಿದೆ. 2002ರಲ್ಲಿ ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕಿನ ಬತ್ತಿಕೆರೆಯಿಂದ ಬೆಲಗಾಲ್ಪೇಟೆ ಕೆರೆಯವರೆಗೆ ಸಣ್ಣ ನೀರಾವರಿ ಇಲಾಖೆ ರೈತರ ಭೂಸ್ವಾಧೀನ ಪಡಿಸಿಕೊಂಡಿತ್ತು. ಕಾಲುವೆ ನಿರ್ಮಾಣಕ್ಕೆ ಕಮಲವ್ವ ತಳವಾರ್ ಮತ್ತು ಶಿವಪ್ಪ ಬೆನಕಪ್ಪನವರನ್ನವರಿಗೆ ಸೇರಿದ 28 ಗುಂಟೆ ಜಮೀನು ಸ್ವಾಧೀನಪಡಿಸಿಕೊಂಡಿದ್ದು, ಇದಕ್ಕೆ ಪರ್ಯಾಯವಾಗಿ ಎಕರೆಗೆ 29,000 ರೂಪಾಯಿ ಪರಿಹಾರ ಕೊಟ್ಟಿತ್ತು. ಇದನ್ನ ಪ್ರಶ್ನೆ ಮಾಡಿ ಹಾವೇರಿ ಜಿಲ್ಲೆಯ ಹಾನಗಲ್ ಸಿವಿಲ್ ಜಡ್ಜ್ ಸೀನಿಯರ್ ಡಿವಿಷನ್ಗೆ ರೈತರು ಅರ್ಜಿಯನ್ನು ಸಲ್ಲಿಸಿದ್ರು. ಪ್ರತಿ ಗಂಟೆಗೆ 10,000 ಹೆಚ್ಚಿನ ಪರಿಹಾರ ಕೊಡೋದಕ್ಕೆ, ಪ್ರತಿ ಗುಂಟೆಗೆ 10,000 ರೂಪಾಯಿ ಹೆಚ್ಚಿನ ಪರಿಹಾರ ಕೊಡೋದಕ್ಕೆ 2017ರಲ್ಲಿ ಕೋರ್ಟ್ ಆದೇಶ ನೀಡಿತ್ತು. ಆದರೆ ಪರಿಹಾರ ಕೊಡೋದಕ್ಕೆ ಹಿಂದೇಟು ಹಾಕಿದ್ದಕ್ಕೆ ಈಗ ಕಚೇರಿ ಜಪ್ತಿ ಮಾಡಲಾಗಿದೆ. ಕಚೇರಿಯ ಕಂಪ್ಯೂಟರ್, ಪ್ರಿಂಟರ್, ಅಲ್ಮೇರಾ, ಚೇರು ಜಪ್ತಿ ಮಾಡಲಾಗಿದೆ.
ವರ್ಷ ಆತ್ರಿ ಹೊಲ ಜಮೀನು ಹೋಗಿ ನಮ್ಗೆ ದುಡ್ಡು ಕೊಟ್ಟಿಲ್ಲ ಅವರು. ಹಾಂ, ನಮ್ಗೆ ದುಡ್ದು ಹಾಕೋರು ಮಕ್ಕಳು ಇಲ್ಲ, ಮಗನೂ ತೀರ್ಕೊಂಡಾನ, ಗಂಡು ತೀರ್ಕೊಂಡಾನ. ಮತ್ತು ನಾವು ಆಸ್ತಿ ಹೋಗೈತಿ ನಮ್ಮದು, ಇದ್ದಿದ್ದ ಆಸ್ತಿರ ಮಾರ್ಕೊಂಡ್ ತಿಂದೇವೆ ಅಂದ್ರೆ ಗೌರ್ಮೆಂಟ್ ತಾವ ಹೋಗ್ಬಿಡ್ತು. ನಮ್ಗೆ ದುಡ್ಡು ಹಾಕ್ಬಾರ್ದ ಯಪ್ಪ ಹಂಗಾರ ಅವರು ಕೊಟ್ಟಿಲ್ಲ. 20 ವರ್ಷ ಆತು ಜಮೀನು ಹೋಗಿ, ಮತ್ತು ಆ ದುಡ್ಡು ಕೊಡಬಾರ್ದ ಯಪ್ಪ ಹಂಗಾರ ನಮ್ಗೆ. ನಾವು ಏನು ತಿಂದು ಜೀವನ ಬದುಕಬೇಕು, ಜೀವನ ತಿಂದು ಬದುಕೋದು ಹೇಳು. ದುಡ್ದು ಹಾಕೋರಿದ್ರೆ ಬೇಡ ಬಿಡು, ಮತ್ತೆ ತಡ ಇದ್ದಿದ್ದ ಆಸ್ತಿನೂ ಕಳ್ಕೊಂಡೆ. ಹಾಂ, ಮಗನೂ ಹೋದ ಗಂಡು ಹೋದ, ಮತ್ತು ದುಡ್ದು ಹಾಕಾರ ಯಾರು? ಅದಕ್ಕೆ ಹಾನಗಲ್ಕು ಇಲ್ಲೇ ಧಾರವಾಡ ಕೋರ್ಟ್ನಾಗ ಬಿಡ್ತಾನೆ.
ಎಷ್ಟು ಎಷ್ಟು
20 ವರ್ಷ ಆತ್ರಿ ಹೊಲ ಜಮೀನು ಹೋಗಿ, ನಮ್ಗೆ ದುಡ್ಡು ಕೊಟ್ಟಿಲ್ಲ ಅವರು. ಹಾಂ, ನಮ್ಗೆ ದುಡ್ದು ಹಾಕೋರು ಮಕ್ಕಳು ಇಲ್ಲ, ಮಗನೂ ತೀರ್ಕೊಂಡಾನ, ಗಂಡು ತೀರ್ಕೊಂಡಾನ. ಮತ್ತು ನಾವು.
ಕೊಪ್ಪಳ ಜಿಲ್ಲೆಯ ಹಲವು ಕಡೆ ಜೂಜು ಅಡ್ಡೆಗಳು ತಲೆ ಎತ್ತಿದೆ. ಗಂಗಾವತಿ, ಕಾರಟಗಿ ಭಾಗದಲ್ಲಿ ಕೆನಲ್ ಹಾಗೂ ಜಾಲಿಕಂಟೆ ನಿರ್ಜನ ಪ್ರದೇಶಗಳೇ ಈ ಜೂಜುಕೋರರ ಅಡ್ಡೆಯಾಗಿದೆ. ಹೊರ ಜಿಲ್ಲೆಗಳಿಂದ ಜೂಜುಕೋರರನ್ನ ಕರೆಸಿ ಅಂದರ್ ಬಾಹರ್ ರಾಜಾರೋಷವಾಗಿ ಆಡ್ತಾ ಇದ್ದಾರೆ. ಹಗಲು ರಾತ್ರಿ ಎನ್ನದೇ ನಿರಂತರ ಜೂಜಿಗೆ ಬಿದ್ದು ಸಂಸಾರ, ಮನೆ, ಮಠ ಬೀದಿಗೆ ಬರ್ತಾ ಇವೆ. ಪೊಲೀಸರಿಗೆ ಈ ಬಗ್ಗೆ ಮಾಹಿತಿ ಇದ್ರೂ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. 2026ಕ್ಕೆ ಭಾರತ ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ದೇಶವಾಗಿ ಹೊರಹೊಮ್ಮಲಿದೆ ಅಂತ ವಿಶ್ವನಾಥ್ ಭಟ್ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ಬಡತನ, ಗುಣಮಟ್ಟದ ಶಿಕ್ಷಣ, ಆರೋಗ್ಯಪೂರ್ಣ ಆಹಾರ, ನಿರುದ್ಯೋಗ ನಿವಾರಣೆ ಮಾಡುವ ಮೂಲಕ ವಿಕಸಿತ ಭಾರತ ನಿರ್ಮಾಣಕ್ಕೆ ಬಜೆಟ್ ಸಹಕಾರಿಯಾಗಲಿದೆ. ಶ್ರೀಮಂತ ರಾಷ್ಟ್ರಗಳು ಸಾಲದ ಸುಳಿಯಲ್ಲಿ ಸಿಲುಕಿವೆ, ಆದರೆ ಭಾರತ ಇದೆಲ್ಲವನ್ನ ಮೀರಿ ಆರ್ಥಿಕತೆಯತ್ತ ಮುನ್ನುಗ್ಗುತ್ತಿದೆ. ಜಾಗತಿಕ ಮಟ್ಟದಲ್ಲಿ ನಿರುದ್ಯೋಗ ಸಮಸ್ಯೆ, ಅಭಿವೃದ್ಧಿ ಕುಂಠಿತದಿಂದ ಮಧ್ಯಮ ವರ್ಗದವರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮುಂದಿನ ದಿನಗಳಲ್ಲಿ ಭಾರತ ಇವುಗಳಿಂದ ಪಾರಾಗಲಿದೆ ಅಂತ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಪ್ರಗತಿ ಪರಿಶೀಲನಾ ಸಭೆಗೆ ತೆರಳಿದ ಇಂಧನ ಸಚಿವ ಕೆಜೆ ಜಾರ್ಜ್ ಅವರನ್ನ ರೈತರು ತಡೆ ಹಿಡಿದು ಪ್ರತಿಭಟನೆ ಮಾಡಿದರು. ಚಿತ್ರದುರ್ಗ ಜಿಲ್ಲಾ ಪಂಚಾಯತ್ನಲ್ಲಿ ಪ್ರಗತಿ ಪರಿಶೀಲನಾ ಸಭೆಗಾಗಿ ಸಚಿವ ಜಾರ್ಜ್ ಆಗಮಿಸಿದರು. ಈ ವೇಳೆ ಸಚಿವರನ್ನ ರೈತರು ಗೇಟಲ್ಲೇ ತಡೆದು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಪಂಪ್ಸೆಟ್ಗಳಿಗೆ ಸರಿಯಾಗಿ ವಿದ್ಯುತ್ ಪೂರೈಕೆ ಆಗ್ತಾ ಇಲ್ಲ, ಈ ಸಮಸ್ಯೆಯನ್ನ ಶೀಘ್ರ ಬಗೆಹರಿಸುವಂತೆ ಆಗ್ರಹಿಸಿದ್ದಾರೆ. ರೈತ ಮುಖಂಡ ಬಸವರೆಡ್ಡಿ ನೇತೃತ್ವದಲ್ಲಿ ಸಚಿವರಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ಯಾರು ಬಂದಿಲ್ಲ, ನೀವು ಬಂದಾರಂತ ಬಂದಾರ ಎಲ್ಲ ಮಿನಿಸ್ಟರ್ಗಳು, MLA. ನಮ್ಮ ಇಂಜಿನಿಯರ್ಗೆಲ್ಲ ಗೊತ್ತಿಲ್ಲ. ಅಲ್ಲ ಸರ್, ಸ್ಟೇಷನ್ ಆಗಿದೆ, ಲೈನ್ ಕೊಡ್ಸ್ರಿ. ಸ್ಟೇಷನ್ ಆಗಿದೆ, ಲೈನ್ ಕೊಡ್ಸಕ್ಕೆ ವ್ಯವಸ್ಥೆ ಮಾಡ್ರಿ. ಯಾರು ಬಂದಿಲ್ಲ, ನೀವು ಬಂದಾರಂತ ಬಂದಾರ ಎಲ್ಲ ಮಿನಿಸ್ಟರ್ಗಳು, MLA.
ಯುವ ಕಾಂಗ್ರೆಸ್ ಚುನಾವಣೆ ಪದ್ಧತಿಯ ವಿರುದ್ಧ ಯೂತ್ ಕಾಂಗ್ರೆಸ್ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಶಿವಮೊಗ್ಗದಲ್ಲಿ ನಡೆದ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ಮೋಸ ನಡೆದಿದೆ ಅಂತ ಯೂತ್ ಕಾಂಗ್ರೆಸ್ನ ಮಾಜಿ ಜಿಲ್ಲಾಧ್ಯಕ್ಷ ಗಿರೀಶ್ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಚುನಾವಣೆ ಪದ್ಧತಿಯಲ್ಲಿ ಹ್ಯಾಕ್ ಮಾಡಿ ಈ ಬಾರಿ ಚುನಾವಣೆ ಗೆದ್ದಿದ್ದಾರೆ. ಆಂತರಿಕ ಚುನಾವಣಾ ಪದ್ಧತಿಯಲ್ಲಿ ಯೂತ್ ಕಾಂಗ್ರೆಸ್ ಚುನಾವಣೆ ನಡೆದಿದೆ. ಬ್ಯಾಲೆಟ್ ಮಾದರಿಯಲ್ಲಿ ನಡೆದ ಸಂದರ್ಭದಲ್ಲಿ ರಾಜಕೀಯ ಹಿನ್ನೆಲೆ ಇಲ್ಲದ ಯುವಕರು ಗೆದ್ದಿದ್ರು. 2024ರ ಯುವ ಕಾಂಗ್ರೆಸ್ ಚುನಾವಣೆ ಬ್ಯಾಲೆಟ್ ಮಾದರಿಯಲ್ಲಿ ಮಾಡಲಿಲ್ಲ. ನಮಗೆ ಆಂತರಿಕ ಚುನಾವಣೆಯ ಬಗ್ಗೆ ಅನುಮಾನ ಮೂಡ್ತಾ ಇದೆ. 2024ರ ಚುನಾವಣೆಯ ಫಲಿತಾಂಶವನ್ನ ನಾವು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ.
ಬ್ಯಾಲೆಟ್ ಮಾದರಿನೇ ಬೇಕು ಅಂತ ಆನ್ಲೈನ್ ಸಿಸ್ಟಮ್ನ ತೆಗಿಬೇಕು ಅನ್ನೋಂಥದ್ದು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಯುವಕರಿಗೆ ನಾವು, ಯಾಕಂದ್ರೆ ಇವತ್ತು ಆಲ್ರೆಡಿ ನಮ್ಮ ಪಕ್ಷದ ಎಷ್ಟೋ ಲೀಡರ್ಗಳು ಬ್ಯಾಲೆಟ್ ಮಾದರಿನೇ ಬೇಕು ಅಂತೇಳಿ ಎಲ್ಲ ಚುನಾವಣೆಯಲ್ಲೂ ಕೇಳ್ತಾರಂಥದ್ದು.
ಕಳೆದ ಬಾರಿ ನೀವು
ಕಳೆದ ಬಾರಿ ಚುನಾವಣೆ ಒಂದೇ ದಿವಸ ಇದ್ದಿದ್ದು, ಆನ್ಲೈನ್ ಮೆಂಬರ್ಶಿಪ್ ಇತ್ತು, ಸದಸ್ಯತ್ವ ಅವರ ನೈಜತೆ ಆನ್ಲೈನ್ ಮೆಂಬರ್ಶಿಪ್ ಆದಮೇಲೆ ಸ್ಕ್ರೂಟ್ನಿ ಆದಮೇಲೆ ಒಂದು ದಿನ ಚುನಾವಣೆಯನ್ನು ಕೊಡ್ತಾರೆ. ಆದರೆ ಈ ಚುನಾವಣೆ ಒಂದು ತಿಂಗಳ ಕಾಲ ಚುನಾವಣೆ ಆಗ್ತದೆ. ಈ ಒಂದು ತಿಂಗಳ ಕಾಲ ಚುನಾವಣೆ ಆದಾಗ ಎಲ್ಲ ಗೊಂದಲ ಶುರು ಆಗ್ತದೆ ಎಲ್ಲರಿಗೂ, ಕಾರ್ಯಕರ್ತರಿಗೆ. ಇವತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ನಿಂತಂತರು 200-300 ಸದಸ್ಯತ್ವ ಮಾಡಿಸಿದ್ರೆ ಅವ್ರಿಗೆ 10-20 ಸದಸ್ಯತ್ವವನ್ನು ಮಾಡಿದ್ದಾನೆ ಅಂತ ಒಂದು ಕೌಂಟನ್ನು ಕೊಟ್ಟಾಗ ಹೊಸ ಮತದಾರರು ಆನ್ಲೈನ್ ಸಿಸ್ಟಮ್ನ ತೆಗಿಬೇಕು ಅನ್ನೋಂಥದ್ದು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ
ಕೊಡಗಿನಲ್ಲಿ ಅಕ್ರಮವಾಗಿ ಹುಲಿ ಮತ್ತು ಚಿರತೆ ಉಗುರು ಸಾಗಾಟ ಮಾಡ್ತಾ ಇರೋ ಪ್ರಕರಣ ಬೆಳಕಿಗೆ ಬಂದಿದೆ. ಪೊನ್ನಂಪೇಟೆ ತಾಲೂಕಿನ ಟಿ ಶೆಟ್ಟಿಗೇರಿಯಲ್ಲಿ ಕಾರ್ಯಾಚರಣೆ ನಡೆಸಿದ ಅಧಿಕಾರಿಗಳು 12 ಹುಲಿ ಉಗುರು ವಶಕ್ಕೆ ಪಡೆದರು. ಇಬ್ಬರು ಆರೋಪಿಗಳಾದ CN Rajappa, Geetha ಅನ್ನೋ ಇಬ್ಬರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದು, ಮತ್ತೊಬ್ಬ ಆರೋಪಿ ಸಂಜು ಪರಾರಿಯಾಗಿದ್ದಾನೆ. ಈ ಪ್ರಕರಣದ ಬಗ್ಗೆ ವನ್ಯಜೀವಿ ವಿಭಾಗದ DCF Nehru ಮಾಹಿತಿಯನ್ನು ನೀಡಿದ್ದಾರೆ. ಹಾಸನದಲ್ಲಿ ಕಾಡಾನೆಗಳ ಹಾವಳಿ ಜಾಸ್ತಿಯಾಗಿದೆ. ದೈತ್ಯಾಕಾರದ ಕಾಡಾನೆಯೊಂದು ನಿಧಾನವಾಗಿ ರಸ್ತೆ ದಾಟಿ ಕಾಫಿ ತೋಟದೊಳಗೆ ಹೋಗಿದೆ. ಒಂಟಿ ಸಲಗ ಕಂಡ ಕೂಡಲೇ ಸವಾರರು ವಾಹನ ನಿಲ್ಲಿಸಿಕೊಂಡು ಆನೆ ರಸ್ತೆ ದಾಟಿದ ಮೇಲೆ ಮುಂದೆ ಹೋಗಿದ್ದಾರೆ. ಬೇಲೂರಿನ ಅರೆಹಳ್ಳಿ ಬಳಿ ಈ ಘಟನೆ ನಡೆದಿದ್ದು, ಯುವಕರು ಕಾಡಾನೆಯ ವಿಡಿಯೋ ಸೆರೆ ಹಿಡಿದಿದ್ದಾರೆ. ಕಂಬಳ ಓಟದಲ್ಲಿ ವಿಶೇಷ ಸಾಧನೆ ಮಾಡಿದ ವೇಗದ ಓಟಗಾರ ದೂಜಾ ಕೋಣನಿಗೆ ಗೌರವ ಅಭಿನಂದನೆ ಕಾರ್ಯಕ್ರಮ ಮಾಡಲಾಯಿತು. ಮಂಗಳೂರಿನ ಮುಕ್ಕದ ಶ್ರೀನಿವಾಸ ಕಾಲೇಜಿನಲ್ಲಿ ದೂಜಾ ಕೋಣಕ್ಕೆ ಆರತಿ ಬೆಳಗಿ ಶಾಲು ಹೊದಿಸಿ ಗೌರವಾಭಿನಂದನೆ ಸಲ್ಲಿಸಲಾಯಿತು. ವೇಗವಾಗಿ ಓಡಿ ಗುರಿ ಮುಟ್ಟುವ ಚಾಂಪಿಯನ್ ದೂಜಾ ಕೋಣ ಅನಾರೋಗ್ಯ ಕಾರಣದಿಂದ ಕಳೆದ 2 ವರ್ಷದಿಂದ ಕಂಬಳಕೂಟದಲ್ಲಿ ಭಾಗವಹಿಸ್ತಾ ಇಲ್ಲ. 16ನೇ ವಯಸ್ಸಲ್ಲಿ ಕಂಬಳ ಓಟದಿಂದ ನಿವೃತ್ತಿ ಪಡೆದ ದೂಜಾ ಕೋಣ ಒಟ್ಟು 69 ಮೆಡಲ್ ಪಡೆದಿದೆ. ಕಾಲೇಜಿನ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ದೂಜಾ ಕೋಣದ ಜೊತೆಗೆ ಫೋಟೋ ಸೆಲ್ಫಿಯನ್ನು ಕ್ಲಿಕ್ಕಿಸಿಕೊಂಡು ಸಂಭ್ರಮಿಸಿದರು.
And my dear students, a warm welcome to all.
ರಾಜ್ಯ ಸರ್ಕಾರದೊಳಗೆ ಭಿನ್ನಮತ ವಿಚಾರದ ಬಗ್ಗೆ ನಾನು ಮಾತಾಡೋದಿಲ್ಲ ಅಂತ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಅಧ್ಯಕ್ಷ HM Revanna ಅವರು ಹೇಳಿದ್ದಾರೆ. ಉಡುಪಿಯಲ್ಲಿ ಮಾತನಾಡಿದ ಅವರು, ರಾಜಕೀಯ ವಿಚಾರಗಳನ್ನು ನಮ್ಮ ಹಿರಿಯರು ನೋಡಿಕೊಳ್ತಾರೆ. siddaramaiah ಅವರು ಮುಖ್ಯಮಂತ್ರಿಯಾಗಿದ್ದಾರೆ, ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ, ಅವರೇ ಮುಂದುವರಿತಾರೆ. ನಾನು ರಾಜಕಾರಣಿ ಇರಬಹುದು, ಆದರೆ ಈಗ ನಾನು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅಂತ ರೇವಣ್ಣ ಹೇಳಿದ್ದಾರೆ. ಇದೇ ವೇಳೆ ಗ್ಯಾರಂಟಿಯಿಂದ ಯಾರ ಸಂಬಳಕ್ಕೂ ತೊಂದರೆಯಾಗಿಲ್ಲ. ರಾಜ್ಯದಲ್ಲಿ 4 ಲಕ್ಷ ಕೋಟಿಯ ಬಜೆಟ್ ಇದೆ. ನಾವು ತೆಗೆದುಕೊಳ್ತಾ ಇರುವುದು 57,000 ಕೋಟಿಯಷ್ಟೇ. ಉಳಿದ ಹಣ ಸರಿಯಾಗಿ ವಿನಿಯೋಗ ಆಗ್ತಾ ಇದೆ ಅಂತ ಹೇಳಿದ್ದಾರೆ.